ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು Belagavi ಜಿಲ್ಲೆಯ Belagavi ತಾಲೂಕಿನ ಸುತಗಟ್ಟಿ ಶಿವಾಪುರದಲ್ಲಿ ಕಾಡಸಿದ್ದೇಶ್ವರ ಮಠದ ತಥಾಸ್ತು ಗುರುಕುಲ ಗೋಶಾಲೆಯಲ್ಲಿ ಇದ್ದೀವಿ. ನಾವು ಈ ಒಂದ ಗೋ ಸಗಣಿಯಿಂದ ಒಂದು ವಿಶೇಷ ಒಂದ ಈ ಒಂದು ಅಜ್ಜವರ ಅಪ್ಪಣೆಯ ಮೇರೆಗೆ ಇದೊಂದು ಕುಳ್ಳ ತಯಾರು ಮಾಡಾಕತ್ತೀವಿ. ನಮ್ಗೆ ಈಗಾಗಲೇ ಒಂದ್ ಐವತ್ ಸಾವಿರದಿಂದ ಲಕ್ಷ ಆರ್ಡರ್ ಬಂದವು. ದೊಡ್ಡ ದೊಡ್ಡ ಸಿಟಿಯಲ್ಲಿ ಈ ತರ ಒಂದು ತಿರುಗಾಡು ಆಕಳದ ಒಂದು ಸಗಣಿಯನ್ನ ಕಲೆಕ್ಟ್ ಮಾಡಿ ಅದರಿಂದ ಅದರಲ್ಲಿ ಇಪ್ಪತ್ತೇಳು ಪದಾರ್ಥಗಳನ್ನ ಒಂಬತ್ತ ಕಟ್ಟಿಗೆ ಪೌಡರ್ ಹಾಕಾಕತ್ತೀವಿ ನಾವು. ಇಲ್ಲಿ ಒಂಬತ್ತು ತರ ಮಸಾಲೆ ನೋಡ್ತಾ ಇದ್ದೀರಿ ನೀವು, ಇವೆಲ್ಲ ಇದರಲ್ಲಿ ಹಾಕ್ತೇವೆ ನಾವು. ಆಮೇಲೆ ಒಂಬತ್ತು ತರ ಧಾನ್ಯಗಳನ್ನ ಇದ್ರಾಗ ಹಾಕಿ ನಾವು ಅದನ್ನ ಕುಳ್ಳನ್ನು ತಯಾರು ಮಾಡಿ ನೀವು ದಿನಾಲು ಮುಂಜಾನೆ ಏಳು ಗಂಟೆಕ ಮತ್ತ ಸಾಯಂಕಾಲ ಏಳು ಗಂಟೆಕ ಅದನ್ನ ನಿಮ್ಮ ಮನೆಯಲ್ಲಿ ಅದರ ಮೇಲೆ ಸ್ವಲ್ಪ ತುಪ್ಪ ಮತ್ತ ಒಂದ ಕರ್ಪೂರ ಹಾಕಿ ನೀವು ಅದನ್ನ ಸುಟ್ರ ನಿಮ್ಮ ಮನೆಯಲ್ಲಿ ಇದ್ದಂತ ನೆಗೆಟಿವ್ ಎನರ್ಜಿ ಆಗ್ಲಿ ಮತ್ತ ಆ ಮನೆಯಲ್ಲಿ ವಾಸ್ತು ದೋಷ ಆಗ್ಲಿ ಎಲ್ಲ ಕ್ಲಿಯರ್ ಆತಾವತ್ತ ಈ ಒಂದ ಈ ಬುದ್ಧಿಜಿ ಅವರ ಸ್ವಾಮೀಜಿ ಅವರ ಸನ್ಮುಖದಲ್ಲಿ ಹೇಳಾಕತ್ತೀವಿ. ಇದೊಂದು ನಾವು ವಾರದಲ್ಲಿ ಇಂತ ಒಂದು ಪ್ರೋಗ್ರಾಮ್ ಇಲ್ಲಿ ನಡೀತಾ ಇದೆ. ಇದೊಂದು ವಿಶೇಷ ಪ್ರೋಗ್ರಾಮ್. ನನಗನ್ಸತಿ ಕರ್ನಾಟಕದಾಗ ಈ ಲೆವೆಲ್ ಯಾರೂ ಮಾಡಿಲ್ಲ. ಯಾಕಂದ್ರೆ ಎಲ್ಲಾರು ಕಟ್ಟಿದ ದನದ ಕುಳ್ಳದ ಏನಾದ್ರೂ ಸಗಣಿ ಮಾಡಿ ಅದನ್ನ ಹೋಮ್ ಮಾಡಬಹುದು. ಈ ಸುತಗಟ್ಟಿ ಮಠದಲ್ಲಿ ಯಾಕೈತಪ್ಪ ಅಂತಂದ್ರ ಮುಂಜಾನೆ ಹತ್ತು ಗಂಟೆಕ ಈ ಗೋ ಆಕಳುಗಳನ್ನ ಈ ಜಂಗಲ್ದಲ್ಲಿ ಬಿಡ್ತಾರೋ, ಸಾಯಂಕಾಲ ಆರು ಗಂಟೆಗೆ ತನ್ ತಾನ ಬರ್ತಾವ ಆಕಗಳ. ಇಷ್ಟ ಸುಸಕ್ತಿತವಾದ ಈ ಒಂದ ಮಾಡುವ ಪದ್ಧತಿಯನ್ನ ನಾವ ನಿಮಗ ಈಗ ಹೇಳಿಕೊಡ್ತಾ ಇದ್ದೀವಿ. ಮೊದಲ ಇದ್ರಾಗ ನಾವು ಒಂಬತ್ತು ತರ ಕಟ್ಟಿಗೆ, ಒಂಬತ್ತು ತರ ಕಟ್ಟಿಗೆ ಯಾವ್ಯಾವ ಬರ್ತಾವತ್ತಂದ್ರ ನಿಮಗ ಹೇಳೋದಂದ್ರ ಇದ್ರಿಂದ ಎಲ್ಲಾ ಈ ಕಟ್ಟಿಗೆದ ನಾವೆಲ್ಲ ಇಲ್ಲಿ ಪೌಡರ್ ಮಾಡಿ ಇಟ್ಟಿವಿ ಈಗಾಗಲೇ. ಇದರಲ್ಲಿ ಅರಳಿ ಮಠದ ಪೀಪಲ್ ಗಿಡದ ಕಟ್ಟಿಗೆದ, ಆಲದ ಮರ, ಬನಿಯನ್ ಟ್ರೀ ಅಂತಾರ ಅದಕ್ಕ, ಬೇವಿನ ಕಟ್ಟಿಗೆ, ನೀಮ್ ಟ್ರೀ ಅಂತಾರ ಅದಕ್ಕ, ಮಾವಿನ ಕಟ್ಟಿಗೆ ಅಂದ್ರ ಇದ ಮಾವಿನ ಗಿಡದ ಕಟ್ಟಿಗೆ, ಬಿಲ್ಲವ ಮರದ ಪತ್ರ, ಆಮೇಲೆ ಅಸ್ವಸ್ಥ ಅರಳಿ ಮರ, ತೆಂಗಿನ ಸಣ್ಣ ಗರಿ ಇರ್ತಾವಲ್ಲ ಮ್ಯಾಗಿನ ಅದರದ ಕಟ್ಟಿಗೆ ಅದ ಇದರಲ್ಲಿ ಒಣಗಿದು. ಆಮೇಲೆ ಗೋಳಿ ಮರ, ಅದಕ್ಕ ಬೆಂಕಿ ಮರನೂ ಅಂತಾರು, ಅದಕ್ಕ ಪಲಾಶ, ಬಾದಾಮಿ ಮರದ ಇದೇನ್ ನಾವು ಕಟ್ಟಿಗೆ ಇರ್ತೈತಿ ಅದನ್ನ ಮಷಿನ್ದಾಗ ಹಾಕಿ ಅಂದ್ರ ಕುಳ್ ಮಾಡಾಕ ಇವ್ ಕಟ್ಟಿಗೆ ಹಾಕಾಕ್ ಬರಂಗಿಲ್ಲತ್ತ ಇದನ್ನ ನಾವು ಮಷಿನ್ದಾಗ ಇದರದ ಕಟ್ಟಿಗೆ ಪೌಡರ್ ಮಾಡಿರ್ತೀವಿ. ಮತ್ತೊಂದ ನಿಮ್ಗೆ ಹೇಳ್ಬೇಕಂದ್ರ ನೆಕ್ಸ್ಟ್ ಇದಕ್ಕೆಲ್ಲಾ ನೀವು ನೋಡಕತ್ತೀರಿ ಹೋಮ್ ಒಳಗ ಮತ್ ಹವನ್ ಒಳಗ ಮತ್ ಅಮಾವಾಸ್ಯೆ ಹುಣ್ಣಿಮೆ ಆಮೇಲೆ ಶುಕ್ರವಾರ ಮತ್ತೆ ಇವಂತ ಬರಂತ ಏಕಾದಶಿ ಆದಿದು ಮಾಡೋ ಹೊತ್ನ್ಯಾಗ ನಿಮಗೆಲ್ಲಾ ಈ ಕುಳ್ಳಿನಿಂದ ಮನೆಯಲ್ಲಿ ನೀವು ಹೋಮ್ ಮಾಡಬಹುದು. ನನಗನ್ಸತಿ ಒಂದ್ ಮನ್ಯಾಗ ಹೋಮ್ ಮಾಡ್ಬೇಕಾದ್ರ ನಿಮಗ ಸಾವಿರದಿಂದ ಎರಡ್ ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಇದನ್ನೊಂದ ಒಳ್ಳೆ ಪ್ರಯೋಗ ಮಾಡಾಕತ್ತೀವಿ ನಾವ. ಒಂದ್ ಹದಿನೈದರಿಂದ ಇಪ್ಪತ್ತು ರೂಪಾಯಿದಾಗ ಒಂದ್ ಕುಳ್ಳದಾಗ ನೀವು ಹೋಮ್ ಹವನ್ ಮನೆಯಲ್ಲಿ ಮಾಡಬಹುದು. ಇಟ್ಟು ಚೀಪ್ ಆಗಿ, ಇಟ್ಟು ನ್ಯಾಚುರಲ್ ಆಗಿ ನನಗನ್ಸ್ತತಿ ಈ ಕರ್ನಾಟಕದಾಗ ಯಾರು ಇಷ್ಟು ದೊಡ್ಡ ಧೈರ್ಯ ಮಾಡಿಲ್ಲ. ಈ ಅಪ್ಪಾಜಿಯವರ ಆಶೀರ್ವಾದದಿಂದ ಇದೊಂದು ದೊಡ್ಡ ಧೈರ್ಯ ಬಂದೈತಿ ನಮ್ಮೆಲ್ಲಾ ಸ್ಟಾಫ್ಗೆ. ಈ ಒಂದು ತಥಾಸ್ತು ಗುರುಕುಲ ಅದಾಗ ಇದೆಲ್ಲಾ ನಮ್ಗೆ ಡೈಲಿ ಒಂದು ಪ್ರೋಗ್ರಾಮ್ ನಡೆಯಿರ್ತಾವ. ಇನ್ನ ಜನವರಿ ಹದಿನೆಂಟನೇ ತಾರೀಕು ಈ ಮಠದಾಗ ದೊಡ್ಡ ಜಾತ್ರೆ ಆಗ್ತತೆ.
ಆ ಜಾತ್ರೆಯಲ್ಲಿ ಎಲ್ಲ ಭಕ್ತರ ಬಂದ ಇದಂತ ಕಾಯಕ ಕೆಲಸ ಅವರ ಅದನ್ನೆಲ್ಲ ಕೆಲಸ ಮಾಡ್ತಾರೋ. ಇದು ಅರಿಶಿಣ ಐತಿ, ಆಮೇಲೆ ಇದ ಕುಂಕುಮ ಐತಿ, ಆಮೇಲೆ ಇಲ್ಲಿ ಲವಂಗ ನೋಡ್ಬೋದು, ಆಮೇಲೆ ಇಲ್ಲಿ ಚಂದನ ಕಟ್ಟಿಗೆ ಪೌಡರ್ ಅದ, ಆಮೇಲೆ ಏಲಕ್ಕಿ ಅದ ನೀವು ನೋಡ್ಬೋದು. ಈಗ ಇಷ್ಟೆಲ್ಲ ತುಟ್ಟಿದ್ರ ನಿಮ್ಗೆ ಅನಸ್ತಿರ್ಬೇಕು, ಏಲಕ್ಕಿ ಈಗ ಮಾರ್ಕೆಟ್ದಾಗ ತಗೋಬೇಕಾದ್ರ ಕಿಲೋಕ್ ಐದು ಸಾವಿರದ ಐದ್ನೂರು ರೂಪಾಯಿ ಒಂದ್ ಕಿಲೋ ಅದ. ಅಂತ ಏಲಕ್ಕಿ ಸಹಿತ ನಾವ ಇದ್ರಲ್ಲಿ ಹಾಕಾಕತ್ತೀವಿ. ಯಾಕಂದ್ರ ಭಕ್ತರ ಮನೆಯಲ್ಲಿ ಎಲ್ಲಾ ಒಳ್ಳೇದಾಗ್ಲಿ. ಯಾಕಂದ್ರೆ ಈಗ ನೋಡಾಕತ್ತೀರಿ, ಈಗ ಆನ್ಲೈನ್ ಆ ಕಡೆ ಈ ಕಡೆ ಏನ್ ತರ್ಸಾಕತ್ತಿರ್ಲ, ಅದ್ರ ಹೆಂಡಿ ಎದರದೈತೋ ಏನ್ ಎಮ್ಮಿದೈತೋ ಎದರದೈತೋ ಮಂದಿ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಾವು ಜವಾರಿ ಆಕಳದಿಂದ ಈ ಒಂದ ಸಗಣಿಯನ್ನ ಕಲೆಕ್ಟ್ ಮಾಡಿ ಇದನ್ನ ಮಾಡಾಕತ್ತಿದ್ವಿ ನಾವು. ಆಮೇಲೆ ಇದನ್ನ ನೋಡ್ತೀರಿ ನೀವು, ಇದ ಲವಂಗ ಆಗ್ಲಿ, ಏಲಕ್ಕಿ, ದಾಲ್ಚಿನ್ನಿ ಪೌಡರ್ ನೋಡ್ರಿ, ಇದಕ್ ಮಷಿನ್ದಾಗ ಇದನ್ನ ಮಾಡಿ ಇದನ್ನೆಲ್ಲಾ ದೊಡ್ಡ ದಾಲ್ಚಿನ್ನಿ ಇದಕ್ ಈ ಸೆಕ್ ಇರ್ತೈತಿ, ಇದನ್ನ ನಾವು ಮಷಿನ್ದಾಗ ಹಾಕಿ ಅಗ್ದಿ ಸಣ್ಣ ಮಾಡಿ ಇದಕ್ ಹಾಕ್ತಿವಿ ನಾವ. ಇದ ಸಾಂಬ್ರಾಣಿ ಜಾಜಿಕಾಯಿ ಪೌಡರ್, ಇದನ್ನ ನೋಡ್ರಿ ನೀವು ಸಾಂಬ್ರಾಣಿ, ಇದನ್ನ ನೋಡ್ರಿ ಹೆಚ್ಚಾನ್ ಹೆಚ್ಚ ಅಗದಿ ಕಾಸ್ಟ್ಲಿ ಇದ. ಇದೆಲ್ಲ ಊದ ಟೈಪ್ ಬರ್ತೈತಿ. ಸಾಂಬ್ರಾಣಿ ಅಂದ್ರೆ ಎಲ್ಲಾ ಮಿಕ್ಸ್ ಬರ್ತೈತಿ ಇದ್ರಾಗ. ಆಮೇಲೆ ನಿಮ್ಗೆ ಹೇಳೋದಂದ್ರ ಅಗದಿ ಗಟ್ಟಿ ಮರ ಇದ, ಗೋಳಿ ಗೋಳಿ ಮರ ಅಂತತಾರ, ಕಟ್ಟಿಗೆ ಅಗದಿ ಬಿರುಸಿರ್ತೈತಿ ಇದ. ಇದ್ರದಾದ್ರ ಮಷಿನ್ದಾಗ ಹಾಕಿ ಪೌಡರ್ ಮಾಡ್ತೇವ್ ನಾವ. ನಿಮಗ್ ಗೊತ್ತದ ಅಕ್ಷತ ಇದ ಅಕ್ಕಿ ಅತ್ತಾರ ಇದಕ್ಕ. ಇದನ್ನ ಅಕ್ಕಿನೂ ಎಲ್ಲಾ ಇದ್ರಾಗ ಹಾಕಾಕತ್ತೀವ್ ನಾವ. ಇದನ್ನ ನೋಡ್ರಿ, ಇದು ಗೋಧಿ, ಒಂಬತ್ತು ತರ ಕಾಳು ಗೋಧಿ ಇದ. ಇದ್ರಾಗ ಜೋಳ ಐತಿ. ಹಾ, ಇದು ನೋಡ್ರಿ ರಾಗಿ ಅದ, ಇದ ಅಗದಿ ಒರಿಜಿನಲ್ ರಾಗಿ. ಆಮೇಲೆ ಇದು ಕಡ್ಲಿ, ಆಮೇಲೆ ಊದ, ಆಮೇಲೆ ಇದ ಹೆಸರು ಕಾಳ, ಇದನ್ನೆಲ್ಲಾ ನಾವ್ ಇದ್ರಾಗ ಹಾಕಿ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಇದನ್ನ ನಾವ ಕುಳ್ಳನ್ನ ತಯಾರು ಮಾಡಿ ಇದಕ್ಕೆಲ್ಲಾ ಇದನ್ನ ಮಾಡಾಕ ಇವತ್ತು ವಿಶೇಷ ಆಗಿ ಈ ನಮ್ಮ ಮಠದ ಮಠಾಧಿಪತಿಗಳಾದಂತ ಮುಪ್ಪಿನ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರು ಅದಾರೋ. ಆಮೇಲೆ ಗೋಕಾಕದಿಂದ ಇದೇ ತಾನ ಬಂದಂತ ಶಂಕರಾನಂದ ಸ್ವಾಮೀಜಿಯವರು ಅದಾರ. ಈ ಗುರುಬಸವ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮ ಬಂದಾರ. ಅವ್ರಿಗೆಲ್ಲಾ ಈ ಒಂದ ಮಾಡೋ ಕಾರ್ಯಕ್ರಮಕ್ಕೆ ಅವ್ರದ್ದು ಆಶೀರ್ವಾದ ಇದೆಲ್ಲ ಹತ್ತದೈತಿ. ಈಗೆಲ್ಲಾ ನಾವು ಈಗ ಬಂದಂತ ಭಕ್ತರಾಗ್ಲಿ ಇಲ್ಲಿ ಸಾಮೂಹಿಕ ಇದೊಂದು ಮಂತ್ರನ ಅಂದ್ ನಾವ ಇದಕ್ಕೊಂದು ಕಾರ್ಯಕ್ರಮಕ್ಕ ಈ ನಮ್ಮ ಅಜ್ಜ ಅವರ ಚಾಲನೆ ಕೊಡ್ತಾರೆ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಜೋರ್ಲೇನ್ರ ಎಲ್ಲಾರು. ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಹಾ ರೀ. ಓಂ ವಾಸ್ತು ಪುರುಷಾಯ ನಮಃ.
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 ಓಂ ಪುರುಷಾಯ ನಮಃ.
ಓಂ ವಾಸ್ತು ಪುರುಷಾಯ ನಮಃ.
ಓಂ ವಾಸ್ತು ಪುರುಷಾಯ ನಮಃ.
ಓಂ ವಾಸ್ತು ಪುರುಷಾಯ ನಮಃ.
ಓಂ ವಾಸ್ತು ಪುರುಷಾಯ ನಮಃ.
ಓಂ ಆದಿತ್ಯಾಯ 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 ನಮಃ.
ಓಂ ಚಂದ್ರಾಯ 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 ನಮಃ.
ಓಂ ಮಂಗಳಾಯ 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 ನಮಃ.
ಓಂ ಬುಧಾಯ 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 ನಮಃ.
ಓಂ ಬ್ರಹ್ಮಸ್ವಾಯ ನಮಃ.
ಓಂ ಬ್ರಹ್ಮಸ್ವಾಯ ನಮಃ.
ಓಂ ಬ್ರಹ್ಮಸ್ಥಾಯ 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 ನಮಃ.
ಓಂ ಶುಕ್ರಾಯ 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 ನಮಃ.
ಶುಕ್ರಾಯ ನಮಃ.
ಓಂ ಶುಕ್ರಾಯ ನಮಃ.
ಓಂ ಶೈನೇಶ್ವರಾಯ ನಮಃ.
ಓಂ ಶನೇಶ್ವರಾಯ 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 ನಮಃ.
ಓಂ ಶೈನೇಶ್ವರಾಯ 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 ನಮಃ.
ಓಂ ರಾಹವೇ ನಮಃ.
ಓಂ ರಾಹವೇ ನಮಃ.
ಓಂ ರಾಹುವೇ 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 ನಮಃ.
ಓಂ ಕೇತವೇ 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 ನಮಃ.
ಓಂ ಗಣ ಗಣಪತೇ ನಮಃ.
ಓಂ
ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ಗಣ ಗಣಪತೇ ನಮಃ.
ಓಂ ಗಣಪತೇ ನಮಃ.
ಓಂ ವಾಸ್ತು ಪುರುಷಾಯ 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 ನಮಃ.
ಓಂ ಮಹಾಲಕ್ಷ್ಮೀ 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 ನಮಃ.
ಓಂ ಹನುಮಾಯ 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 ನಮಃ.
ಓಂ ನಮಃ.
ಓಂ ಹನುಮಾಯ ನಮಃ.
ಓಂ ಹನುಮಾಯ ನಮಃ.
ಓಂ ಹನುಮಾಯ ನಮಃ.
ಓಂ ಹನುಮಾಯ ನಮಃ.
ಓಂ ಕುಬೇರಾಯ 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 ನಮಃ.
ಓಂ ಮಹಾಲಕ್ಷ್ಮೀ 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 ನಮಃ.
ಈ ತರ ಈ ಒಂದು ಸಗಣಿಯ ಈ ಒಂದು ಕುಳ್ಳು ಮಾಡುವ ಪದ್ಧತಿ ಈಗ ತಾನೇ ಎಲ್ಲ ಭಕ್ತಾದಿಗಳು ಎಲ್ಲ ಮಂತ್ರದೊಂದಿಗೆ ಈ ಒಂದು ಸಗಣಿ ನಾವು ತಯಾರು ಮಾಡಿದ್ವಿ. ಇದ್ರಾಗ ಒಂದು ಒಂಬತ್ತ ಕಟ್ಟಿಗೆ ಪೌಡರ್ ಐತಿ, ಆಮೇಲೆ ಒಂಬತ್ತು ಧಾನ್ಯ ಹಾಕಿವ್ ನಾವ, ಒಂಬತ್ತು ಮಸಾಲೆ ಪದಾರ್ಥ, ಇಪ್ಪತ್ತೇಳು ವಸ್ತುಗಳನ್ನ ಈ ಸಗಣಿಯಲ್ಲಿ ಹಾಕಿ ಇದ್ರಾಗ ನಾವು ಮಿಕ್ಸ್ ನೀರದು ಏನು ಮಿಕ್ಸ್ ಮಾಡಲ್ಲ. ಇದ್ರಾಗ ಮತ್ತ್ ಇದನ್ನ ಅದಿಬೇಕಾದ್ರೆ ನಾವು ಈ ಆಕಳ ಗೋಮೂತ್ರನ್ನ ಇದ್ರಾಗ ಯೂಸ್ ಮಾಡ್ತೀವಿ. ಈಗ ಇದನ್ನ ತಯಾರು ಮಾಡೋ ಪದ್ಧತಿ ಎಲ್ಲ ನಮ್ಮ ಅಪ್ಪಾಜಿಯವರ ಉಪಸ್ಥಿತಿಯಲ್ಲಿ ಇದೊಂದ ಈ ಸಗಣಿ ಈ ತಯಾರು ಮಾಡುದು ಅಂತ ಒಂದು ರಾ ಮಟೀರಿಯಲ್ ತಯಾರಾಗ್ಯದ. ಇದರ ಮುಂದಿಂದ ಈ ಯಾವ ಟೈಪ್ ಮಾಡ್ಬೇಕು, ನಮ್ಮೆಲ್ಲಾ ಸಿಬ್ಬಂದಿಗಳಾಗ್ಲಿ ನಮ್ಮ ಈ ಮಠದ ಭಕ್ತಾದಿಗಳು ಇದನ್ನ ವ್ಯವಸ್ಥಿತ ಇದನ್ನ ಅನ್ಕೋತ ಓಂ ನಮ ಶಿವಾಯ, ಚಂದ್ರಾಯ ನಮ, ಸೂರ್ಯಾಯ ನಮ, ಮಂಗಳಾಯ ನಮ, ಬುಧಾಯ ನಮ, ಗುರುವಾಯ ನಮ, ಶುಕ್ರಾಯ ನಮ, ಶನಿಯ ನಮ ಇದನ್ನ ಅನ್ಕೋತ ಇದೊಂದು ಕುಳ್ಳು ತಯಾರು ಮಾಡ್ತಾರ. ಇದು ವಿಶೇಷ. ಯಾಕಂದ್ರೆ ಈ ಕಡ್ಡ ಕಾಡಸಿದ್ದೇಶ್ವರ ಮಠದ ಇದೊಂದು ವಿಶೇಷ ಇದೊಂದು ಕಾರ್ಯಕ್ರಮ ಆಗಾಕತ್ತೈತಿ. ಇದೊಂದು ವಸ್ತು ಈ ಜಗತ್ತಿನ ತುಂಬೆಲ್ಲ ಹೋಗಾಕತ್ತೈತಿ. ಈಗಾಗಲೇ ನಮಗ ಮುಂಬೈದಿಂದ ಎಕ್ಸ್ಪೋರ್ಟ್ ದವರು ನಮಗ ಇಲ್ಲಿಲ್ಲ ಅಂದ್ರೆ ಹತ್ತು ಸಾವಿರ ಆರ್ಡರ್ ದುಬೈಗೆ ಬಂದೈತಿ. ಈಗ ಮತ್ತೊಂದು ಈಗ ಬೆಂಗಳೂರಲ್ಲಿ ಸಾಕಷ್ಟು ನಮ್ ಭಕ್ತರು ಈ ಅಸ್ಟ್ರಾಲಜರ್ ಕೇಳಾಕ್ ಬಂದವರೆಲ್ಲ ಒಂದೊಂದು ಪ್ಯಾಕ್ ನಲವತ್ತೆರಡು ಪ್ಯಾಕ್ ಅಂದ್ರ ಮುಂಜಾನೆ ಒಂದ್ ಕುಳು ಸುಡ್ತಾರ, ಸಾಯಂಕಾಲ ಏಳು ಗಂಟೆಕ್ ಒಂದ, ಮುಂಜಾನೆ ಏಳು ಗಂಟೆಕ್ ಒಂದ್ ಸುಟ್ಟ ಅದೊಂದ್ ಪ್ಯಾಕೇಜ್ ಬಂದದ. ಇದು ಒಂದು ಸಾವಿರದ ಎಂಟು ರೂಪಾಯಿ ತಂದ್ರ ಅದಕ್ ನಾವು ಪಾರ್ಸಲ್ ಮಾಡು ಅವರಿಗೆ ಮನಿಗೆ ಮುಟ್ಟಿಸೋ ವ್ಯವಸ್ಥಾ ಈ ಮಠದಿಂದ ಮಾಡಾಕತ್ತೀವಿ. ಇದ್ರದ ಆಫೀಸ್ ನಾವು ಬೆಳಗಾವದಲ್ಲಿ ಮಾಡೀವು, ಸದಾಶಿವ ನಗರದಾಗ. ಆ ಸದಾಶಿವ ನಗರಕ್ಕ ನೀವೆಲ್ಲ ಬಂದ ಇದನ್ನ ಮಾಡಬಹುದು. ಯಾಕಂದ್ರ ಬೆಳಗಾವದಿಂದ ಇಲ್ಲಿವರೆಗೆ ಮಠ ಒಂದ್ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಅದ. ಇಲ್ಲೇ ಹೈವೇ ಕಚ್ ಎನ್ ಎಚ್ ಫೋರ್ ಸುತಗಟ್ಟಿ ಮತ್ ಶಿವಾಪುರ ಈ ರಾಜಗೋಳಿ ನಡುನದ ಮಠ ಇದ. ಇಲ್ಲಿ ಒಟ್ಟ ಎರಡ ಮೂರ್ ಕಿಲೋಮೀಟರ್ ಆಗ್ತೈತಿ ಮಠ. ಈ ರಾಮಧಾಮ ಇಂದ ಹೈವೇದಿಂದ ಈ ಮಠಕ್ಕೆ ಬರ್ಬೋದು. ಮತ್ತೊಂದು ವಿಶೇಷ ಅಂದ್ರ ಈ ಮಠದಾಗ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಎಲ್ಲಾ ತರದ ಆ ಇದೊಂದು ಆಯುರ್ವೇದಿಕ್ ಔಷಧಿಯನ್ನು ಕೊಡ್ತಾರ ಅವರು. ಆ ರೋಗಗಳನ್ನ ಗುಣಮುಖ ಮಾಡ್ಕೊಂಡು ಹೋಗಿದ್ದಾರ. ಯಾಕಂದ್ರೆ ಇಲ್ಲಿ ನೂರ್ ಆಕಳುಗಳು ಇರೋದ್ರಿಂದ ಆ ಆಕಳುಗಳು ಕೂಡ ತಿರುಗಾಡೋ ವ್ಯವಸ್ಥೆ ಮಾಡ್ತಾರ. ಮತ್ತ ಅದ್ರ ಗೋಮೂತ್ರ ಕೂಡ ಮತ್ತ ಇಲ್ಲಿ ಸಗಣಿ ತೆಗೆದು ವ್ಯವಸ್ಥೆ ಮಾಡಿ ಎಷ್ಟೋ ಭಕ್ತರ ಇಲ್ಲಿ ರಿಪೇರಿ ಆಗಿ ಹೋಗಿರ್ತಾರ. ದೊಡ್ಡ ದೊಡ್ಡ ಕ್ಯಾನ್ಸರ್ ಆಗ್ಲಿ, ದೊಡ್ಡ ದೊಡ್ಡ ಅಂದ್ರ ಯಾವ ದವಾಖಾನ್ಯಾಗ ಮುಗಿಲ್ದಂತ ಈ ರೋಗಗಳ ಈ ಮಠದಾಗ ನಿವಾರಣೆ ಆಗ್ಯಾವು. ಇಲ್ಲಿ ನಮ್ಮ ಹತ್ಯಾಕ ಈ ಒಂದು ಮಠದ ಮಠಾಧ್ಯಕ್ಷರ ಅದಾರ ಸ್ವಾಮೀಜಿ ಅವರ. ಆ ಸ್ವಾಮಿಗಳ ಕೃಪಾ ಆಶೀರ್ವಾದ ತಗೊಂಡ ಈ ಮಠದ ಮಠಾಧಿಪತಿಗಳು ಶ್ರೀ ಕಾಡಸಿದ್ದೇಶ್ವರ ಮಹಾರಾಜರ ಇದೊಂದ ಇದರ ಗೋ ರಕ್ಷಕ ರಾಜ್ಯಾಧ್ಯಕ್ಷರ ಅದಾರ, ಗೋ ರಕ್ಷಕ ಸಂಘದ ರಾಜ್ಯಾಧ್ಯಕ್ಷರಾಗ್ಯಾರ. ಅವರಿಗೆ ನಮ್ಮ ಈ ಮಠದ ಭಕ್ತಾದಿಗಳಿಂದ ಅವರಿಗೆ ಇನ್ನೊಮ್ಮೆ ನಾವು ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ಇನ್ನ ಇದನ್ನ ಮಿಕ್ಸ್ ಮಾಡೋದ ನಮ್ಮೆಲ್ಲ ಈ ಭಕ್ತರು ಮಾಡ್ತಾರ, ಅದನ್ನ ನೋಡಿ.